ಸರ್ವಜ್ಞನೆಂಬುವನು ಗರ್ವದಿಂದಾದವನೆ ಸರ್ವರೊಳಗೊಂದು ನುಡಿ ಕಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ ಎಂಬ ಸರ್ವಜ್ಞನ ಮೂರು ಸಾಲಿನ ಪದ್ಯ ಹಿರಿದಾದ ಅರ್ಥವನ್ನು ಕೊಡುವಂತಿದೆ. ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಎಂಬ ಬಸವಣ್ಣನವರ ತತ್ವಕ್ಕೆ ಅನುಗುಣವಾಗಿ ನಡೆದುಕೊಂಡು ಶರಣ ಸರ್ವಜ್ಞ ಸರ್ವಜ್ಞ ಸ್ಥಾವರನಾಗದೆ ಚಲನಶೀಲನಾಗಿದ್ದು ವಿಶೇಷ. ಜನರ ಮನಸ್ಸು, ಸಮಾಜದ ಶಾಶ್ವತ ಶಾಶ್ವತ ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿ ತನ್ನ ಅನುಭವ ಅನುಭಾವವನ್ನು ಮೂರು ಸಾಲಿನಲ್ಲಿ ಬರೆದ ಅಶುಕವಿ ಜನಮಾನಸದಲ್ಲಿ ಸರ್ವಜ್ಞ ಅಜರಾಮರನಾಗಿ ಉಳಿದಿದ್ದಾನೆ. ಕಾರಣ ಇಷ್ಟೇ, ಎಲ್ಲಿಯೇ ನಿಲ್ಲದಿರು, ಮನೆಯೆಂದೂ ಕಟ್ಟದಿರು ಎಂಬ ಕವಿವಾಣಿಗೆ ಸರ್ವಜ್ಞ ಸಾಕ್ಷಿಯಾಗಿ ನಿಲ್ಲುತ್ತಾರೆ. ಹದಿನಾರನೇ ಶತಮಾನದ ಈ ಸರ್ವಜ್ಞ ಇಪ್ಪತ್ತೊಂದನೇ ಶತಮಾನಕ್ಕೂ ಕೂಡ ದಾರಿದೀಪವಾಗಿರುವುದು ನಮ್ಮೆಲ್ಲರ ಹೆಮ್ಮೆ. ಏಕೆಂದರೆ ಇಂದು ಸಂವಿಧಾನದ ಆಶಯವನ್ನು, ಮೌಲ್ಯಗಳನ್ನು ಜಾಥಾದ ಮೂಲಕ ನಾಡಿನಲ್ಲಿ ಸಂಚಲನ ಮೂಡಿಸುತ್ತಿದೆ. ತಾನು ಬದುಕಿರುವಾಗಲೇ ಸಾಮಾಜಿಕ, ಆರ್ಥಿಕ, ಆರೋಗ್ಯದಾಯಕ ನೀತಿ ಮೌಲ್ಯಗಳನ್ನು ನಾಡಿನಾದ್ಯಂತ ಸರ್ವಜ್ಞ ಸಂಚರಿಸುವುದರ ಮೂಲಕ ತನ್ನ ಜಾತ್ಯತೀತ ಜಾಥಾವನ್ನು ಕವಿ ನೆರವೇರಿಸಿದ. ಸಂವಿಧಾನದ ಜಾಗೃತಿ ಜಾಥಾ ಸರ್ವಜ್ಞ ಮುಂದುವರಿದ ಭಾಗವೆಂದರೆ ನಾವು ಭಾವಿಸಬೇಕು. ಎಲ್ಲ ಶಿವಶರಣರ, ವಚನಕಾರರ, ತತ್ವಪದಕಾರರ, ಮಹನೀಯರ ನುಡಿಮುತ್ತುಗಳು ಸಂವಿಧಾನದ ಅವಿಭಾಜ್ಯ ಅಂಗವಾಗಿ ಇಂದು ಎಲ್ಲರ ಮನೆ ಮನೆಗಳಲ್ಲಿ ಮಾತನಾಡುವಂತವಾಗಿರುವುದು ಶರಣರ ನಡೆನುಡಿಯಿಂದ ಎನ್ನಬಹುದು. ಸರ್ವಜ್ಞ ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಅಂಬಲೂರು. ತನ್ನ ಹುಟ್ಟಿನ ಬಗ್ಗೆ ಸರ್ವಜ್ಞ ತನ್ನದೊಂದು ತ್ರಿಪದಿಯಲ್ಲಿ ಹೀಗೆ ಹೇಳುತ್ತಾರೆ. ತಂದೆ ಕುಂಬಾರ ಮಲ್ಲ, ತಾಯಿ ಮಾಳಲಾದೇವಿ, ಇಂದು ಶೇಖರನ ಅವರ ಪುತ್ರ ಧರಣಿಗೆ ಬಂದು ಜನಿಸಿದನು ಸರ್ವಜ್ಞ. ಈ ಒಂದು ತ್ರಿಪದಿಯ ಮೈಸೂರು ಪ್ರಾಂತ್ಯ ವಿದ್ಯಾ ಸಂಶೋಧನಾಲಯದ ಕೈ ಬರಹದ ಹೊತ್ತಿಗೆಯಲ್ಲಿ ದೊರೆತಿದೆ. ಹಾಗಾಗಿ ಸರ್ವಜ್ಞ ಯಾವುದೇ ರೀತಿಯ ಸಂಕರದಿಂದ ಹುಟ್ಟಿದವನಲ್ಲ ಎಂಬುದನ್ನು ಇದು ರುಜುವಾತು ಪಡಿಸುತ್ತದೆ. ಸರ್ವಜ್ಞ ತನ್ನ ಹುಟ್ಟಿನ ಬಗ್ಗೆ ಮತ್ತೊಂದು ವಚನದಲ್ಲಿ ಹೀಗೆ ಹೇಳಿಕೊಂಡಿದ್ದಾನೆ. ತಂದೆ ಹಾರುವನಲ್ಲ, ತಾಯಿ ಮಾಳಿಯೂ ಅಲ್ಲ, ಚಂದ್ರಶೇಖರನ ವರಪುತ್ರ ಧರಣಿಗೆ ಬಂದು ಜನಿಸಿದನು ಸರ್ವಜ್ಞ. ಹುಟ್ಟಿನ ಬಗ್ಗೆ ತನ್ನನ್ನು ತಾನು ಯಾವುದೇ ರೀತಿಯ ದೇಹದಿಂದ ಹುಟ್ಟಿದೆ ಮಾನಸಪುತ್ರ, ದೇವರಿಂದ ಹುಟ್ಟಿದ್ದೇನೆ ಎಂದು ತನ್ನನ್ನು ತಾನು ದೇವರಿಗೂ ಒಪ್ಪಿಕೊಳ್ಳುತ್ತಾನೆ. ಶರಣರು ಹಾಗೆ ಶರೀರ ಸಂಬಂಧಕ್ಕಿಂತ ಆತ್ಮ ಸಂಬಂಧವನ್ನು ಹೆಚ್ಚಾಗಿ ನಂಬಿಕೊಂಡು ಜೀವನ ಸಾಗಿಸಿದವರು. ಆದ್ದರಿಂದ ಚಿದಾನಂದ ಮೂರ್ತಿಯವರು ಸರ್ವಜ್ಞ ಶರಣ ಧರ್ಮದ ಉತ್ತರ ಅಧಿಕಾರಿ ಎಂದು ಹೇಳುತ್ತಾರೆ. ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕಳಿವಿಲ್ಲ ಎಂಬ ಖ್ಯಾತಿಯ ಮರುಸ್ಥಾಪಿಸಿದ ಕೀರ್ತಿ ಸರ್ವಜ್ಞನಿಗೆ ಸಲ್ಲುತ್ತದೆ. ಸರ್ವಜ್ಞನ ಮತ್ತೊಂದು ತ್ರಿಪದಿಯಲ್ಲಿ ಕೊಂಬು ಹೋರಿಗೆ ಲೇಸು, ತುಂಬು ಕೆರೆಗೆ ಲೇಸು, ಕುಂಬಾರ ಲೇಸು ಊರಿಂಗೆ, ಹರದಂಗೆ ನಂಬುಗೆಯ ಲೇಸು ಸರ್ವಜ್ಞ ಎಂದು ತನ್ನ ಕುಂಬಾರರ ವಂಶದ ಕುರಿತು ಮಾತನಾಡುತ್ತಾರೆ. ವೇದಗಳಲ್ಲಿ ಕೂಡ ಕುಂಬಾರನ ಬಗ್ಗೆ ಉಲ್ಲೇಖಗಳಿವೆ. ನಮಃ ಕುಲಃ ತ್ರಿಭ್ಯಃ ಕುಂಬಾರ ಸ್ವರೂಪದಲ್ಲಿ ಪರಶಿವ ಮೂರ್ತಿಗೆ ನಮಸ್ಕಾರ ಎಂಬ ಮಾಹಿತಿ ಇದೆ. ಹಾಗೆಯೇ ಗ್ರಹಗಳು ಕೂಡ ಮಣ್ಣಿನ ಕುಡಿಕೆಗಳು ಎಂಬರ್ಥದಲ್ಲಿವೆ. ನಕ್ಷತ್ರ ಪುಂಜ ಗಡಿಗೆ ಆಕಾರದಲ್ಲಿ ಇರುವುದರಿಂದ ಕುಂಭರಾಶಿ ಎಂಬ ಹೆಸರು ಕೂಡ ಬಂದಿದೆ ಎಂಬುದು ವಿಶೇಷ. ಬುದ್ಧನ ಜಾತಕ ಕಥೆಗಳಲ್ಲಿ ಒಂದೊಂದು ಜಾತಿ ಒಂದೊಂದು ಗ್ರಾಮವಾಗಿದ್ದ ಬಗ್ಗೆ ಉಲ್ಲೇಖವಿದೆ. ಕುಂಬಾರ ಓಣಿ, ನೇಕಾರರ ಓಣಿ ಇತ್ಯಾದಿ ಕುಂಬಾರರ ಕುರಿತಾಗಿ ತತ್ವಪದಕಾರರು, ವಚನಕಾರರು ಕುಂಬಾರ ವೃತ್ತಿಯ ಮಡಿಕೆ ಕುಡಿಕೆಗಳನ್ನು ಪ್ರತಿಮಾ ವಿಧಾನಗಳಲ್ಲಿ ದಾಖಲಿಸುವುದರ ಮೂಲಕ ಕುಂಬಾರ ಪರಂಪರೆಯನ್ನು ಚಿತ್ರಿಸಲಾಗಿದೆ. ಮಹಾರಾಷ್ಟ್ರದ ಕುಂಬಾರರು ತಾವು ಶಕಪುರುಷ ಶಾಲಿವಾಹನ ವಂಶಸ್ಥರೆಂದು ಗುರುತಿಸಿಕೊಳ್ಳುತ್ತಾರೆ. ಕರ್ನಾಟಕದ ಪ್ರಥಮ ಚಕ್ರವರ್ತಿಗಳು ಶಾಲಿವಾಹನರು ಕುಂಬಾರರೆಂದು ಗುರುತಿಸಲಾಗುತ್ತದೆ. ಇಪ್ಪತ್ತು ಮೂ ಇಪ್ಪತ್ತು ಮೂರು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಭಾರತೀಯ ರಾಷ್ಟ್ರೀಯ ಪಂಚಾಂಗವನ್ನು ಶಾಲಿವಾಹನ ಶಕೆ ಎಂದು ಗುರುತಿಸಲಾಗಿದೆ. ಈಗಲೂ ಎಲ್ಲ ಜನಾಂಗದ ಮದುವೆ ಸಮಾರಂಭದ ವಿವಾಹ ಪತ್ರಿಕೆಗಳಲ್ಲಿ ಶಾಲಿವಾಹನ ಶಕ ವರ್ಷವೆಂದೇ ದಾಖಲಿಸಲಾಗುತ್ತದೆ, ಚಾಲ್ತಿಯಲ್ಲಿದೆ. ಇದು ಕೂಡ ಕುಂಬಾರರ ಕೊಡುಗೆ ಎಂಬುದು ವಿಶೇಷ. ಕುಂಬಾರ ಜನಾಂಗದಲ್ಲಿ ಜನಿಸಿದ ಮಹಾಪುರುಷರೆಂದರೆ ಶಕಪುರುಷ ಶಾಲಿವಾಹನ, ಸರ್ವಜ್ಞ, ಕುಂಬಾರ ಗುಂಡಯ್ಯ, ಪುಣ್ಯಸ್ತ್ರೀ ಕೇತಲದೇವಿ, ಶಿವಶರಣ ಗುಂಡ, ಬ್ರಹ್ಮಯ್ಯ ಶಿವಶರಣ, ನಗೆ ಮಾರಿತಂದೆ, ತಮಿಳುನಾಡಿನ ಶಿವಭಕ್ತ ನೀಲಕಂಠ ಕುಶವನ, ಭೀಮ ಕುಂಬಾರ ಇತ್ಯಾದಿ ಕರ್ನಾಟಕದ ಕುಂಬಾರರನ್ನು ಪ್ರಾದೇಶಿಕವಾಗಿ ಪ್ರಾದೇಶಿಕವಾಗಿ ಉತ್ತರ ಕರ್ನಾಟಕದ ಕುಂಬಾರರು, ಮಧ್ಯ ಕರ್ನಾಟಕ ಕುಂಬಾರರು, ದಕ್ಷಿಣ ಕರ್ನಾಟಕ ಕುಂಬಾರರು, ಕರಾವಳಿ ಕುಂಬಾರರೆಂದು ಹಾವನೂರು ವರದಿ ಹೇಳುತ್ತದೆ. ಇನ್ನು ಭಾಷೆಗನುಗುಣವಾಗಿ ಕುಂಬಾರರನ್ನು ಕನ್ನಡ, ತೆಲುಗು, ತಮಿಳು, ಮರಾಠಿ, ಗುಜರಾತಿ, ಕೊಂಕಣಿ, ಹಿಂದಿ ಕುಂಬಾರರೆಂದು ಗುರುತಿಸಲಾಗುವುದು. ತಮಿಳುನಾಡಿನಲ್ಲಿ ಕುಶವನರು, ಉತ್ತರ ಭಾರತದಲ್ಲಿ ಪ್ರಜಾಪತಿ ಎಂದು, ಬಂಗಾಳದಲ್ಲಿ ರುದ್ರಪಾಲ ಎಂದು, ಉತ್ತರ ಪ್ರದೇಶದಲ್ಲಿ ಕುಮಾರಾಸ, ಕೇರಳದಲ್ಲಿ ಕುಲಾಲ, ಕುಲಾಲ, ನಾಯರ, ಅಂದುರ ನಾಯರ ಎಂದು ವಿವಿಧ ಹೆಸರುಗಳಲ್ಲಿ ಗುರುತಿಸಿಕೊಳ್ಳುತ್ತಾರೆ. ಭಾವೈಕ್ಯದ ಸಂಕೇತವಾಗಿ ತಮಿಳುನಾಡಿನಲ್ಲಿ ಸರ್ವಜ್ಞನ ಮೂರ್ತಿಯನ್ನು ಪ್ರತಿಪಾದಿಸ್ ಪ್ರತಿಷ್ಠಾಪಿಸಿದ್ದು, ಕರ್ನಾಟಕದಲ್ಲಿ ತಮಿಳುನಾಡಿನ ತಿರುವಳ್ಳುವರ್ ಮೂರ್ತಿಯನ್ನು ಕರ್ನಾಟಕದಲ್ಲಿ ಸ್ಥಾಪಿಸಲಾಗಿದೆ. ಕೇವಲ ಮೂರ್ತಿ ಸ್ಥಾಪನೆಗಳಾಗದೆ ಸರ್ವಜ್ಞನ ವಚನಗಳು ಭಾರತೀಯ ಭಾಷೆಗಳಲ್ಲಿ ತರ್ಜುಮೆಗೊಳ್ಳಬೇಕಾದ ಅವಶ್ಯಕತೆ ಇದೆ. ಆಗ ಸರ್ವಜ್ಞನಂಥ ಮಹನೀಯರು ಮಾನವೀಯ ಮೌಲ್ಯ ಎಲ್ಲ ಕಡೆ ವಿಕೇಂದ್ರೀಕೃತವಾಗಲು ಸಾಧ್ಯವಾಗುತ್ತದೆ. ಅನ್ಯ ಭಾಷೆಯ ಸಾಹಿತ್ಯ ಕನ್ನಡ ಭಾಷೆಗೆ ಹರಿಯುತ್ತದೆ. ಕನ್ನಡ ಸಾಹಿತ್ಯದ ತ್ರಿಪದಿ ಅಂಥ ವಚನಗಳು ಅನ್ಯ ಭಾಷೆಗೆ ಬಂದಿದ್ದು ತುಂಬ ಕಡಿಮೆ. ಈ ರೇಖೆಯನ್ನು ದಾಟಬೇಕಾದರೆ ಅನಿವಾರ್ಯತೆ ಇದೆ. ಕೇವಲ ವಿದೇಶದ ತತ್ವಜ್ಞಾನಿಗಳು ನಮಗೆ ಕಾಣುತ್ತಾರೆ ವಿನಃ ನಮ್ಮ ನಾಡಿನ, ನಮ್ಮ ಮಣ್ಣಿನ ತತ್ವಜ್ಞಾನಿಗಳು ವಿಶ್ವಮಟ್ಟದ ಸ್ಥಾನಮಾನವನ್ನು ಅಲಂಕರಿಸಬೇಕಾಗಿದೆ. ತತ್ವಜ್ಞಾನಿ ಸರ್ವಜ್ಞ ತ್ರಿಪದಿಗಳು ಗ್ರಹಿಸಿದಾಗ ಮೂರು ಸಾಲಿನಲ್ಲಿ ತ್ರಿವಿಕ್ರಮನ ಹೆಜ್ಜೆಯಂತೆ ಹಿರಿದಾದ ಅರ್ಥವನ್ನು ಒಳಗೊಂಡಿದೆ ಎಂಬುದಕ್ಕೆ ಈ ವಚನಗಳು ಸಾಕ್ಷಿ. ಎಲುಬಿನ ಕಾಯಕ್ಕೆ ಸಲೆಚರ್ಮವನ್ನು ಹೊದಿಸಿ ಮಲಮೂತ್ರ ಕ್ರಿಮಿಯ ಒಳಗಿರುವ ದೇಹಕ್ಕೆ ಕುಲವಾವುದಯ್ಯ ಸರ್ವಜ್ಞ. ಈ ದೇಹವು ಮೂಳೆ ಮಾಂಸದ ಮಡಿಕೆಯಾಗಿದೆ. ಈ ಮಡಿಕೆ ಒಂದು ದಿನ ಒಡೆದು ಹೋಗುತ್ತದೆ. ಮಣ್ಣಿನಿಂದ ಮಾಡಿದ ಈ ಶರೀರ ಮಣ್ಣಿಗೆ ಮತ್ತೆ ಮರಳುತ್ತದೆ. ಆದ್ದರಿಂದ ಮಣ್ಣಿಗೆ ಸೇರುವ ಕುಲ ಒಂದೇ ಆಗಿರುವಾಗ ಕುಲ ಕುಲವೆಂದು ಏಕೆ ಹೊಡೆದಾಡಬೇಕು ಎಂಬ ಕನಕದಾಸರ ವಾಣಿಯು ಇಲ್ಲಿ ಪ್ರತಿಬಿಂಬಿತವಾಗಿದೆ. ಉಣಬಂದ ಲಿಂಗಕ್ಕೆ ಉಣಲಿಕ್ಕದಂತರಿಸಿ ಉಣದಿರ್ಪ ಲಿಂಗಕ್ಕುಣಬಡಿಸಿ ಕೈ ಮುಗಿದ ಬಣಗಳು ನೋಡ ಸರ್ವಜ್ಞ. ಹಸುವಿನಿಂದ ಅದೆಷ್ಟೋ ಜನ ಬಳಲುತ್ತಿದ್ದಾರೆ. ಅಂಥವರಿಗೆ ಅನ್ನವನ್ನು ಹಾಕುವುದನ್ನು ಬಿಟ್ಟು ವಿಗ್ರಹಗಳ ಮುಂದೆ ನೈವೇದ್ಯವನ್ನು ಇಡುವುದು ಸಮಂಜಸವಲ್ಲವೆಂದು ಅಂಥವರನ್ನು ಮೂಢರು, ದಡ್ಡರು ಎಂದು ಸರ್ವಜ್ಞ ಗೇಲಿ ಮಾಡುತ್ತಾನೆ. ಈ ವಚನ ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಮತ್ತೊಂದಿಲ್ಲ ಎಂಬ ಗಾದೆಯನ್ನು ನೆನಪಿಸುತ್ತದೆ. ನಿತ್ಯ ನಿಯಮಗಳು ಏಕೆ? ಮತ್ತೆ ಪೂಜೆಗಳು ಏಕೆ? ನೆತ್ತಿ ಬೋಳೇಕೆ? ಜಡೆ ಏಕೆ? ಅರಿದು ನರ ಸತ್ಯವುಳ್ಳವರಿಗೆ ಸರ್ವಜ್ಞ ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಎಂಬ ಗಾದೆ ಮಾತಿನ ಅಡಿಯಲ್ಲಿ ವಚನ ಪ್ರತಿಧ್ವನಿಸುತ್ತದೆ. ಆಚಾರ ಸಂಪ್ರದಾಯಗಳು, ವಿಧಿ ನಿಯಮಗಳು ಅವೆಲ್ಲವೂ ಸತ್ಯವುಳ್ಳವನಿಗೆ ಬೇಕಾಗಿಲ್ಲ. ಮನಸ್ಸು ಶುದ್ಧ ಉಳ್ಳವನಿಗೆ ದೇವರು ಒಲಿಯುವನು. ಮಡಿ ಮೈಲಿಗೆ ವ್ರತ ನಿಯಮಗಳೆಂದು ದೇವರು ನಿಮ್ಮಿಂದ ದೂರವಾಗುತ್ತಾನೆ. ಏಕೆಂದರೆ ದೇಹ ಶುಚಿಯಾಗಿದ್ದರೆ ಸಾಲದು, ಆತ್ಮ ಶುಚಿಯಾಗಿರಬೇಕೆಂಬ ವಿಚಾರ ಸರ್ವಜ್ಞನದು. ಹೀಗೆ ಸರ್ವಜ್ಞ ಆಡು ಮುಟ್ಟದ ಸೊಪ್ಪಿಲ್ಲ, ಸರ್ವಜ್ಞ ಹೇಳದ ವಿಷಯವಿಲ್ಲ ಎಂಬ ಗಾದೆ ಮಾತು ಕೂಡ ಸೃಷ್ಟಿಯಾಗಿದ್ದು ಆತನ ಜನಪರತೆಯನ್ನು ತೋರಿಸುತ್ತದೆ. ಸರ್ವಜ್ಞ ಜನಪದದ ಆಶಯವಾಗಿ, ಜನಪದರ ಕಲ್ಪವೃಕ್ಷವಾಗಿ ನಮ್ಮೊಂದಿಗಿದ್ದಾನೆ. ಆತನನ್ನು ಅಂದರೆ ತ್ರಿಪದಿಗಳನ್ನು ಅರಿಯಬೇಕಷ್ಟೆ. ಸಮಾಜದ ಆರೋಗ್ಯ, ಆರ್ಥಿಕ, ರಾಜಕೀಯ, ಸಾಮಾಜಿಕ ಸಮಾನತೆ, ಸ್ವಾತಂತ್ರ್ಯದ ಕುರಿತಾಗಿ ತನ್ನ ತ್ರಿಪದಿಗಳಲ್ಲಿ ಹೇರಳವಾಗಿ ಹೇಳಿದ್ದಾರೆ. ಆದರೆ ಅವು ಅನುಷ್ಠಾನಕ್ಕೆ ಜನರು ತಂದಾಗ ಸರ್ವೋದಯ ಸಮಾಜದ ನಿರ್ಮಾಣವಾಗಲು ಸಾಧ್ಯ. ಸಂವಿಧಾನದ ಆಶಯ ನೆರವೇರಲು ಸಾಧ್ಯ. ಡಾಕ್ಟರ್ ರಾಜೇಂದ್ರ ಕುಮಾರ್ ಕೆ ಮುದ್ನಾಳ್, ಬರಹಗಾರರು, ಸಂಶೋಧಕರು, ಯಾದಗಿರಿ. ಕನ್ನಡ ನಾಡು ಶ್ರೇಷ್ಠ ದಾರ್ಶನಿಕ ಸರ್ವಜ್ಞ, ವೈಚಾರಿಕ ತ್ರಿಪದಿಗಳ ಚಕ್ರವರ್ತಿ, ಜನರ ನಡುವೆ ಬದುಕಿದ ಜನಪದ ವರಕವಿ ಸರ್ವಜ್ಞನಿಗಾಗಿ ಒಂದು ಗಾದೆ ಹುಟ್ಟಿಕೊಂಡಿರುವುದು ಒಂದು ವಿಶೇಷ. ಏನೆಂದರೆ ಅದು ಆಡು ಮುಟ್ಟದ ಸೊಪ್ಪಿಲ್ಲ, ಸರ್ವಜ್ಞನು ಹೇಳದ ಮಾತಿಲ್ಲ. ಅಂದರೆ ಸರ್ವಜ್ಞ ಎಲ್ಲ ವಿಷಯಗಳನ್ನು ಬಲ್ಲವ ಎಂದರ್ಥ. ಸರ್ವಜ್ಞ ಕವಿಯು ಮೂರು ಸಾಲಿನಲ್ಲಿ ಮಹಾಕಾವ್ಯಗಳ, ಮಹಾಗ್ರಂಥಗಳ ಸಾರವನ್ನು ಹಿಡಿದಿಟ್ಟಿದ್ದಾರೆ. ತುಳಸಿದಾಸರು ಹೇಳುವಂತೆ ಗಾರ್ಗವ ಸಾಗರ ಅಂದರೆ ಕೊಡದಲ್ಲಿ ಸಾಗರವನ್ನು ತುಂಬಿಸುವಂತೆ ಮೂರು ಸಾಲಿನ ಪದ್ಯದಲ್ಲಿ ಸರ್ವಜ್ಞ ಮಹಾಕವಿಯು ಜಗತ್ತಿನ ಜ್ಞಾನ, ವೈಚಾರಿಕತೆ, ಮಾನವೀಯತೆಯ ಮೌಲ್ಯಗಳನ್ನು ತುಂಬಿಟ್ಟಿದ್ದಾರೆ. ಈ ಸಾಹಿತ್ಯದ ತ್ರಿಪದಿಗಳ ವಿಶೇಷವೇನೆಂದರೆ ಷಟ್ಪದಿಯ ರೂಪದಲ್ಲಿ ಛಂದಸ್ಸು ಕಾಣುತ್ತೇವೆ. ಪ್ರತಿ ಸಾಲಿನ ಎರಡನೆಯ ಅಕ್ಷರ ಪ್ರಾಸವಾಗಿರುವುದು ಸರ್ವಜ್ಞ ತ್ರಿಪದಿಗಳ ವಿಶೇಷ ಲಕ್ಷಣವಾಗಿದೆ. ಸರ್ವಜ್ಞನು ಚಿತ್ರ ತ್ರಿಪದಿ, ವಿಚಿತ್ರ ತ್ರಿಪದಿ, ಚಿತ್ತಲತ ತ್ರಿಪದಿ ಎಂಬ ಮೂರು ಪ್ರಕಾರದಲ್ಲಿ ತತ್ವ ಬೋಧಿಸಿರುವುದು ಅವರ ವಚನಗಳಲ್ಲಿ ಕಾಣುತ್ತೇವೆ. ಸರ್ವಜ್ಞರು ನಾಲ್ಕು ಗೋಡೆ ಮಧ್ಯೆ ಪಾರಂಪರಿಕ ಮತ್ತು ಸಾಂಪ್ರದಾಯಿಕ ಶಿಷ್ಟ ಶಿಕ್ಷಣವನ್ನು ಪಡೆಯದೆ ಜನಸಾಮಾನ್ಯರು, ಕಾರ್ಮಿಕರು, ರೈತರ ಮಧ್ಯೆ ಇದ್ದು ಎಲ್ಲರೊಂದಿಗೆ ಬಾಳಿ ಬದುಕಿ ಮಹಾಜ್ಞಾನಪರ್ವತವೇ ಆಗಿದ್ದು ಒಂದು ವಿಶೇಷ. ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಒಂದಿಲ್ಲೊಂದು ರೀತಿಯಲ್ಲಿ ಕವಿಗಳು ರಾಜಾಶ್ರಯ, ಆಡಳಿತ, ಜನಪ್ರತಿಗದ ಜನಪ್ರತಿನಿಧಿಗಳ ಓಲೈಕೆ ಮಾಡುವ ಸಾಹಿತ್ಯವನ್ನು ರಚಿಸಿರುವುದು ಅಲ್ಲಲ್ಲಿ ಕಂಡುಬರುತ್ತದೆ. ಇದಕ್ಕೆ ಅಪವಾದವೆಂಬಂತೆ ಅನೇಕ ಕವಿಗಳು ಕನ್ನಡದಲ್ಲಿದ್ದಾರೆ. ಆದರೆ ರಾಜಾಶ್ರಯವನ್ನು ಧಿಕ್ಕರಿಸಿ ಜನಸಾಮಾನ್ಯರ ಮಧ್ಯೆ ಬದುಕಿ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಕೀರ್ತಿ ಆ ಸರ್ವಜ್ಞ ಮಹಾಶಯನಿಗೆ ಸಲ್ಲುತ್ತದೆ. ಸರ್ವಜ್ಞ ಕನ್ನಡದ ತ್ರಿಪದಿ ಲೋಕಕ್ಕೆ ಹೊಸ ಭಾಷ್ಯ ಬರೆದಿದ್ದಾರೆ. ಸರಳವಾದ ಪದಗಳನ್ನು, ಕನ್ನಡದ ಪಾರಂಪರಿಕ ಜನಪದ ಪದಗಳನ್ನು ಬಳಸಿ ತ್ರಿಪದಿಗಳನ್ನು ರಚಿಸಿ ಅವುಗಳ ಮೂಲಕ ಸಮಾಜದಲ್ಲಿರುವ ಅನೇಕ ಅಂಕು ಡೊಂಕುಗಳನ್ನು ತಿದ್ದಲು ಪ್ರಯತ್ನ ಮಾಡಿದ್ದಾರೆ. ಸರ್ವಜ್ಞರ ವಚನಗಳು ಡಂಬಾಚಾರ, ಮೂಢನಂಬಿಕೆ, ಶೋಷಣೆ ಮುಂತಾದವುಗಳನ್ನು ಕಟುವಾಗಿ ಟೀಕಿಸಿ ಅವುಗಳಿಂದ ಮುಕ್ತವಾದ ಸಮ ಸಮಾಜದ ನಿರ್ಮಾಣ ಮಾಡುವ ಉದ್ದೇಶವನ್ನು ಪ್ರತಿಪಾದಿಸುತ್ತದೆ. ಇಂದು ಸೆಪ್ಟೆಂಬರ್ ಇಪ್ಪತ್ತು ಸರ್ವಜ್ಞ ಜಯಂತಿ. ಸಮಾಜದ ನಾಡಿಮಿಡಿತ ಅರಿತ ಕವಿ ಸರ್ವಜ್ಞ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ ಸರ್ವರೊಳಗೊಂದು ನುಡಿಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಎಂಬ ಸರ್ವಜ್ಞನ ಮೂರು ಸಾಲಿನ ಪದ್ಯ ಹಿರಿದಾದ ಅರ್ಥವನ್ನು ಕೊಡುವಂತಿದೆ. ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಎಂಬ ಬಸವಣ್ಣನವರ ತತ್ವಕ್ಕೆ ಅನುಗುಣವಾಗಿ ನಡೆದುಕೊಂಡ ಶರಣ ಸರ್ವಜ್ಞ. ಸರ್ವಜ್ಞ ಸ್ಥಾವರನಾಗದೆ ಚಲನಶೀಲನಾಗಿದ್ದು ವಿಶೇಷ. ಜನರ ಮನಸ್ಸನ್ನು, ಸಮಾಜದ ಸ್ವಾಸ್ಥ್ಯವನ್ನು ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿ ತನ್ನ ಅನುಭವ ಅನುಭಾವವನ್ನು ಮೂರು ಸಾಲಿನಲ್ಲಿ ಬರೆದ ಅಶುಕವಿ ಜನಮಾನಸದಲ್ಲಿ ಸರ್ವಜ್ಞ ಅಜರಾಮರರಾಗಿ ಉಳಿದಿದ್ದಾರೆ. ಕಾರಣ ಇಷ್ಟೇ, ಎಲ್ಲಿಯೂ ನಿಲ್ಲದಿರು ಮನೆಯೆಂದು ಕಟ್ಟದಿರು ಎಂಬ ಕವಿವಾಣಿಗೆ ಸರ್ವಜ್ಞ ಸಾಕ್ಷಿಯಾಗಿ ನಿಲ್ಲುತ್ತಾರೆ. ಹದಿನಾರನೇ ಶತಮಾನದ ಈ ಸರ್ವಜ್ಞ ಇಪ್ಪತ್ತೊಂದನೇ ಶತಮಾನಕ್ಕೂ ಕೂಡ ದಾರಿದೀಪವಾಗಿರುವುದು ನಮ್ಮೆಲ್ಲರ ಹೆಮ್ಮೆ. ಏಕೆಂದರೆ ಇಂದು ಸಂವಿಧಾನದ ಆಶಯವನ್ನು, ಮೌಲ್ಯಗಳನ್ನು ಜಾಥಾದ ಮೂಲಕ ನಾಡಿನಲ್ಲಿ ಸಂಚಲನ ಮೂಡಿಸುತ್ತದೆ. ತಾನು ಬದುಕಿರುವಾಗಲೇ ಸಾಮಾಜಿಕ, ಆರ್ಥಿಕ, ಆರೋಗ್ಯದಾಯಕ ನೀತಿ ಮೌಲ್ಯಗಳನ್ನು ನಾಡಿನಾದ್ಯಂತ ಸರ್ವಜ್ಞ ಸಂಚರಿಸುವುದರ ಮೂಲಕ ತನ್ನ ಜಾತ್ಯತೀತ ಜಾಥಾವನ್ನು ಕವಿ ನೆರವೇರಿಸಿದ ಸಂವಿಧಾನದ ಜಾಗೃತಿ ಜಾಥಾ ಸರ್ವಜ್ಞನ ಮುಂದುವರಿದ ಭಾಗವೆಂದರೆ ನಾವು ಭಾವಿಸಬೇಕು. ಎಲ್ಲ ಶಿವಶರಣರ, ವಚನಕಾರರ, ತತ್ವಪದಕಾರರ ಇಂದು ಎಲ್ಲರ ಮನೆ ಮನೆಗಳಲ್ಲಿ ಮಾತನಾಡುವಂತಾಗಿರುವುದು ಶರಣರ ನಡೆನುಡಿಯಿಂದ ಎನ್ನಬಹುದು. ಸರ್ವಜ್ಞ ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಅಂಬಲೂರು. ತನ್ನ ಹುಟ್ಟಿನ ಬಗ್ಗೆ ಸರ್ವಜ್ಞ ತನ್ನದೊಂದು ತ್ರಿಪದಿಯಲ್ಲಿ ಹೀಗೆ ದಾಖಲಿಸುತ್ತಾರೆ. ತಂದೆ ಕುಂಬಾರ ಮಲ್ಲತಾಯಿ ಮಾಳಲಾದೇವಿ. ಇಂದು ಶೇಖರನ ಅವರ ಪುತ್ರ ಧರಣಿಗೆ ಬಂದು ಜನಿಸಿದನು ಸರ್ವಜ್ಞ. ಈ ಒಂದು ತ್ರಿಪದಿಯು ಮೈಸೂರು ಪ್ರಾಂತ್ಯದ ವಿದ್ಯಾ ಸಂಶೋಧನಾಲಯ ಕೈ ಬರಹ ಹೊತ್ತಿಗೆಯಲ್ಲಿ ದೊರೆತಿದೆ. ಹಾಗಾಗಿ ಸರ್ವಜ್ಞ ಯಾವುದೇ ರೀತಿಯ ಸಂಕರದಿಂದ ಹುಟ್ಟಿದವನಲ್ಲ ಎಂಬುದನ್ನು ಇದು ರುಜುಮಾತುಪಡಿಸುತ್ತದೆ. ಸರ್ವಜ್ಞ ತನ್ನ ಹುಟ್ಟಿನ ಬಗ್ಗೆ ಮತ್ತೊಂದು ವಚನದಲ್ಲಿ ಹೀಗೆ ಹೇಳಿಕೊಂಡಿದ್ದಾನೆ. ತಂದೆ ಹಾರುವನಲ್ಲ, ತಾಯಿ ಮಾಳೆಯೂ ಅಲ್ಲ, ಚಂದ್ರಶೇಖರನ ವರಪುತ್ರ ಧರಣಿಗೆ ಬಂದು ಜನಿಸಿದನು ಸರ್ವಜ್ಞ.
ಹುಟ್ಟಿನ ಬಗ್ಗೆ ತನ್ನನ್ನು ತಾನು ಯಾವುದೇ ರೀತಿಯ ದೇಹದಿಂದ ಹುಟ್ಟಿದ ಮಾನಸಪುತ್ರ ದೇವರಿಂದ ಹುಟ್ಟಿದ್ದೇನೆ ಎಂದು ತನ್ನನ್ನು ತಾನು ದೇವರಿಗೂ ಒಪ್ಪಿಸಿಕೊಳ್ಳುತ್ತಾರೆ. ಶರಣರು ಹಾಗೆ ಶರೀರ ಸಂಬಂಧಕ್ಕಿಂತ ಆತ್ಮ ಸಂಬಂಧವನ್ನು ಹೆಚ್ಚಾಗಿ ನಂಬಿಕೊಂಡು ಜೀವನ ಸಾಗಿಸಿದವರು. ಆದ್ದರಿಂದ ಚಿದಾನಂದ ಮೂರ್ತಿಯವರು ಸರ್ವಜ್ಞ ಶರಣ ಧರ್ಮದ ಉತ್ತರ ಅಧಿಕಾರಿ ಎಂದು ಹೇಳುತ್ತಾರೆ. ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕಳಿವಿಲ್ಲ ಎಂಬ ಖ್ಯಾತಿಯನ್ನು ಮರುಸ್ಥಾಪಿಸಿದ ಕೀರ್ತಿ ಸರ್ವಜ್ಞರಿಗೆ ಸಲ್ಲುತ್ತದೆ. ಸರ್ವಜ್ಞ ಮತ್ತೊಂದು ತ್ರಿಪದಿಯಲ್ಲಿ ಕೊಂಬು ಹೋರಿಗೆ ಲೇಸು, ತುಂಬು ತೇರಿಗೆ ಲೇಸು, ಕೆರೆಗೆ ಲೇಸು, ಕುಂಬಾರ ಲೇಸು, ಊರಿಂಗೆ ಹರದಂಗೆ ನಂಬುಗೆಯೇ ಲೇಸು ಸರ್ವಜ್ಞ ಎಂದು ತನ್ನ ಕುಂಬಾರರ ವಂಶದ.